ತಾಲೂಕು ಅಧ್ಯಕ್ಷರಾದಂತ ಬೀರ್ಲಿಂಗಣ್ಣ ಬಾದೇಪುರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಗ್ಯಾರಂಟಿ ಪಂಚ ಗ್ಯಾರಂಟಿಗಳ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನೇಕ ಜನರ ಕಷ್ಟ ನಷ್ಟಗಳನ್ನು ನೋಡದೆ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸಲ್ತದೆ. ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷರಾದಂತ ಎಚ್ ಎಂ ರೇವಣ್ಣ ಸಾಹೇಬರವರು ಸಹ ಈ ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಬೀರ್ಲಿಂಗ ಸರ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ಪಂಚಾಯತಿಗಳಿಗೆ ಕಾರ್ಯಕ್ರಮ ಹಮ್ಮಿಕೊಂಡದ್ದು ತುಂಬ ಹೃದಯ ಸಂಗತಿ ಅಂತ ಹೇಳ್ತಾ ಹೋಗ್ಬೋದು. ಯಾಕಂದ್ರೆ ಗ್ಯಾರಂಟಿ ಕೊಡುವುದು ಅಷ್ಟೇ ಅಲ್ಲ, ಗ್ಯಾರಂಟಿಯನ್ನು ಯಾವ ರೀತಿಗೆ ಜನರ ಮನೆ ಬಾಗಿಲಿಗೆ ನಾವು ಮುಟ್ಟಿಸಬೇಕು, ಜನರಿಗೆ ಯಾವ ತರ ಮನವೊಲಿಸಬೇಕಂತ ಈ ಕಾರ್ಯಕ್ರಮದ ಮೂಲಕ ಅನೇಕ ಗ್ರಾಮ ಪಂಚಾಯತಿಗಳ ಮೂಲಕ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಸಹ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯ ಧನ್ಯವಾದಗಳು ಹೇಳಿ, ಅದೇ ರೀತಿಯಾಗಿ ನಮ್ಮ ಪಿ ಡಿ ಒ ಸಾಹೇಬರಾಗಿರ್ಬೋದು, ಇಲ್ಲಿನ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸಾಹೇಬರಾಗಿರ್ಬೋದು, ಎಲ್ಲರಿಗೂ ಅವರಿವರಿಗೆ ಅನ್ನೋದೇ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಿ, ಮತ್ತೆ ಅದೇ ರೀತಿಯಾಗಿ ಇನ್ನೊಂದು ಮಾತು ಏನಪ್ಪಾ ಅಂದ್ರೆ, ನಮ್ ಪ್ರಾಂತ್ ನಮ್ ಪಂಚಾಯತಿ ಹೆಂಗೆ ಅಂದ್ರೆ ನಮ್ ಪಂಚಾಯತಿ ಮೆಂಬರ್ಗಳಿಗೆ ಆಸಕ್ತಿ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ನೋಡ್ತಕ್ಕಂಥ ಕಾರ್ಯಕ್ರಮ ಹೆಂಗಿರ್ಬೇಕಂದ್ರೆ.